ಹಾಯ್ ಫ್ರೆಂಡ್ಸ್, ಯಾರೆಲ್ಲ ನನ್ನ ಚಾನಲನ್ನು ನೋಡುತ್ತಿದ್ದೀರಾ, ಪ್ಲೀಸ್ ಸಪೋರ್ಟ್ ಮಾಡಿ. ಕತೆಯು ಇಷ್ಟವಾದರೆ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.
ಭಾರತದ ಸುಪ್ರಸಿದ್ಧ ಜ್ಯೋತಿಷ್ಯರು ಪಂಡಿತ್ ಶ್ರೀ ರುದ್ರೇಶ್ವರ ಭಟ್. ನಿಮ್ಮ ಜೀವನದ ಸಮಸ್ಯೆಗಳಾದ ಪ್ರೀತಿ, ಪ್ರೇಮ, ಹೆಣ್ಣು ಅಥವಾ ಗಂಡು ವಶೀಕರಣ, ಸಂತಾನ, ಕೋರ್ಟ್ ಕೇಸ್ ಅಥವಾ ಸಾಲಬಾಧೆ, ಧನವಶ, ಹಣವಶ, ನಿಮ್ಮ ಇತರೆ ಯಾವುದೇ ಗುಪ್ತ ಸಮಸ್ಯೆಗಳಿರಲಿ, ಕೆಲವೇ ನಿಮಿಷಗಳಲ್ಲಿ ಶಾಶ್ವತ ಪರಿಹಾರ ಮಾಡಿಕೊಡುತ್ತಾರೆ. ಬೆಂಗಾಳಿ ಅಘೋರಿ ನಾಗಾ ಸಾಧುಗಳ ಜೊತೆ ವಿದ್ಯಾಭ್ಯಾಸ ಮುಗಿಸಿ ಗುರುದೀಕ್ಷೆ ಪಡೆದಿರುವ ಪಂಡಿತ್ ಶ್ರೀ ರುದ್ರೇಶ್ವರ ಭಟ್ ಅವರಿಗೆ ಈಗಲೇ ಸಂಪರ್ಕಿಸಿ. ಏಳು ಆರು ಏಳು ಆರು ಒಂದು ಒಂದು ಎರಡು ಐದು ಆರು ಸೊನ್ನೆ seven six seven six double one two five six zero.
Hi friends, ನನ್ನ ಹೆಸರು ಕಾವೇರಿ. ಈ ಹಿಂದಿನ ಎರಡು ವಿಡಿಯೋಗಳಲ್ಲಿ ನಾನು ಬೇಸಿಗೆ ರಜೆಯಲ್ಲಿ ಫ್ಯಾಕ್ಟರಿ ಕೆಲಸವೊಂದಕ್ಕೆ ಸೇರಿಕೊಂಡಿರುವ ಬಗ್ಗೆ ಹೇಳಿದ್ದೆ. ಆ ವಿಡಿಯೋಗಳನ್ನು ಒಮ್ಮೆ ನೋಡಿಕೊಂಡು ಬನ್ನಿ, ಲಿಂಕ್ ಡಿಸ್ಕ್ರಿಪ್ಷನ್ನಲ್ಲಿದೆ. ಇದು ಅದರ ಕೊನೆಯ ಭಾಗ. ನಾನು ಪುನಃ ಕಾಲೇಜಿಗೆ ಹೋಗಲು ಆರಂಭಿಸಿದೆ. ಹೀಗೆ ಹತ್ತು ದಿನಗಳು ಕಳೆದವು. ಒಂದು ದಿನ ನಮ್ಮ ಮ್ಯಾನೇಜರ್ ನನಗೆ ಕಾಲ್ ಮಾಡಿ, ಕಾವೇರಿ, ನಿನ್ನನ್ನು ನೋಡದೆ ಇರಲು ನನಗೆ ಆಗುತ್ತಿಲ್ಲ, ಈಗಲೇ ನಿನ್ನನ್ನು ನೋಡಬೇಕೆನಿಸುತ್ತಿದೆ ಅಂತ ಹೇಳಿದರು. ಸರ್, ನಾನು ಕಾಲೇಜಿಗೆ ಹೋಗುತ್ತಿದ್ದೇನೆ, ಈಗ ಆಗಲ್ಲ ಅಂತ ಹೇಳಿದೆ. ಆಗ ಅವರು, ಪರವಾಗಿಲ್ಲ ಕಾವೇರಿ, ನನಗೆ ನಿನ್ನ ಕಾಲೇಜಿನ ಅಡ್ರೆಸ್ ಹೇಳು, ನಾನು ಕಾಲೇಜಿನ ಹತ್ತಿರವೇ ಬಂದು ನಿನಗೆ ಸಿಗುತ್ತೇನೆ ಅಂತ ಹೇಳಿದರು. ನಾನು ಅವರಿಗೆ ನನ್ನ ಕಾಲೇಜಿನ ಅಡ್ರೆಸ್ ಕೊಟ್ಟೆ. ಅವರು ಒಂದು ದಿನ ತನ್ನ ಕೆಲಸಕ್ಕೆ ರಜೆ ಹಾಕಿಕೊಂಡು ನನ್ನ ಕಾಲೇಜಿನ ಹತ್ತಿರ ಬಂದರು. ಹಾಗೆ ಬರುತ್ತಿರುವ ಬಗ್ಗೆ ನನಗೆ ಈ ಮುಂಚೆ ತಿಳಿಸಿದರು. ನಾವಿಬ್ಬರೂ ಆ ದಿನ ಕಾಲೇಜಿನ ಹತ್ತಿರ ಭೇಟಿಯಾಗಿ, ಆಮೇಲೆ ಅವರು ನನ್ನನ್ನು ಹೊರಗಡೆ ಸುತ್ತಾಡಲು ಕರೆದುಕೊಂಡು ಹೋದರು. ನಾವಿಬ್ಬರು ಸೇರಿಕೊಂಡು ಸಿನಿಮಾ ನೋಡಲು ಹೋದೆವು. ಆನಂತರ ಅಲ್ಲಿಂದ ರೆಸ್ಟೋರೆಂಟ್ಗೆ ಹೋದೆವು. ಚೆನ್ನಾಗಿ ಊಟ ಮುಗಿಸಿ, ಅವರು ನನ್ನನ್ನು ನಮ್ಮ ಮನೆಯ ಬಳಿ ಡ್ರಾಪ್ ಮಾಡಿ ಹೋದರು. ಆ ದಿನದಿಂದ ವಾರಕ್ಕೆ ಒಂದು ಬಾರಿ ನನ್ನನ್ನು ಭೇಟಿಯಾಗಿ, ನನ್ನನ್ನು ಹೊರಗಡೆ ಸುತ್ತಾಡಲು ಕರೆದುಕೊಂಡು ಹೋಗುತ್ತಿದ್ದರು. ಹೀಗೆ ಕೆಲವು ದಿನಗಳು ಕಳೆದವು. ಮತ್ತೆ ಇನ್ನೊಮ್ಮೆ ಎಂದಿನಂತೆ ನನ್ನನ್ನು ಭೇಟಿಯಾಗಲು ಒಂದು ದಿನ ಕಾಲೇಜಿನ ಹತ್ತಿರ ಬಂದರು. ನಾವಿಬ್ಬರು ಸೇರಿಕೊಂಡು ಹೊರಗಡೆ ಹೋದೆವು. ಆಗ ಅವರು, ಕಾವೇರಿ, ನಿನ್ನ ಜೊತೆ ಆ ಕೆಲಸ ಮಾಡಿ ಅದೆಷ್ಟೋ ದಿನಗಳು ಕಳೆದಿವೆ, ನನಗೆ ಇನ್ನೊಮ್ಮೆ ಅದು ಬೇಕು ಅಂತ ಅನಿಸುತ್ತಿದೆ ಅಂತ ಹೇಳಿದರು. ಆಗ ನಾನು, ನಿಜ ಸರ್, ತುಂಬಾ ದಿನ ಆಯ್ತಲ್ವಾ, ನಿಜ ಹೇಳಬೇಕೆಂದರೆ ನನಗೂ ಕೂಡ ಹಾಗೆ ಅನಿಸುತ್ತಿದೆ. ಆದರೆ ಈ ಹಿಂದೆ ಆದರೆ ನಾವಿಬ್ಬರೂ ನಿಮ್ಮ ಆಫೀಸ್ ರೂಮ್ ಅಲ್ಲಿ ಸಿಗುವ ಅವಕಾಶವಿತ್ತು. ಆದರೆ ಈಗ ಅದು ಸಾಧ್ಯವಿಲ್ಲವಲ್ಲ, ನಾವು ಎಲ್ಲಿ ಸೇರುವುದು, ಈಗ ಅಂತ ಅವಕಾಶ ಇಲ್ವಲ್ಲ ಅಂತ ಹೇಳಿದೆ. ಹೌದು ಕಾವೇರಿ, ಅದೇ ನನಗೆ ಅರ್ಥ ಆಗ್ತಾ ಇಲ್ಲ, ಹೋಗ್ಲಿ ಬಿಡು, ಯೋಚನೆ ಮಾಡಬೇಡ, ನಾನೇನಾದರೂ ಒಂದು ಪ್ಲಾನ್ ಮಾಡ್ತೀನಿ ಅಂತ ಹೇಳಿದರು. ಇನ್ನೊಂದು ವಾರ ಬಿಟ್ಟು ಮತ್ತೆ ನಮ್ಮ ಕಾಲೇಜಿನ ಹತ್ತಿರ ಬಂದರು. ನನ್ನನ್ನು ಸುತ್ತಾಡಲು ಹೊರಗಡೆ ಕರೆದುಕೊಂಡು ಹೋದರು. ಏನ್ ಸರ್, ಏನ್ ಪ್ಲಾನ್ ಮಾಡಿದ್ದೀರಾ, ನಾವು ಸೇರಿಕೊಂಡು ಎಲ್ಲಿಗೆ ಹೋಗ್ತಾ ಇದ್ದೇವೆ ಅಂತ ಕೇಳಿದೆ. ಒಂದು ಕೆಲಸ ಮಾಡೋಣ ಕಾವೇರಿ, ನಾವಿಬ್ಬರು ಸೇರಿಕೊಂಡು ಯಾವುದಾದರೂ ಒಂದು ಹೋಟೆಲಿಗೆ ಹೋಗೋಣ ಅಂದರು. ಅಯ್ಯಯ್ಯೋ ಹೋಟೆಲ್ಲ, ಅಲ್ಲಿ ಮಾತ್ರ ಬೇಡ. ಈ ಹಿಂದೆ ಹೋಟೆಲ್ಗೆ ಹೋದವರಿಗೆಲ್ಲ ಏನೆಲ್ಲಾ ಪ್ರಾಬ್ಲಮ್ ಆಗುತ್ತದೆ ಅಂತ ನಾವು ಟಿವಿಲಿ, ನ್ಯೂಸಲ್ಲಿ ಕೇಳ್ತಾ ಇದ್ದೇವೆ. ಅದು ಅಲ್ಲದೆ ಇದು ನಾನು ಹುಟ್ಟಿದ ಊರು, ಯಾರಾದ್ರೂ ನೋಡಿದ್ರೆ ಕಷ್ಟ, ನನಗೆ ಭಯ ಆಗುತ್ತೆ, ಅಲ್ಲಿ ಮಾತ್ರ ಬೇಡ ಅಂತ ಹೇಳಿದೆ. ಹಾಗಾದ್ರೆ ಇನ್ನೆಲ್ಲಿಗೆ ಹೋಗೋಣ ಕಾವೇರಿ ಅಂತ ಕೇಳಿದರು. ನಿಮ್ಮ ಇಷ್ಟ ಸರ್, ಎಲ್ಲಿಗೆ ಬೇಕಾದರೂ ಹೋಗಬಹುದು, ಆದರೆ ಹೋಟೆಲ್ ಒಂದು ಬೇಡ ಅಂತ ಹೇಳಿದೆ. ಸರಿ, ಹಾಗಿದ್ದರೆ ನಿಮ್ಮ ಮನೆಗೆ ಹೋಗೋಣವಾ ಅಂತ ಕೇಳಿದರು. ನಮ್ಮ ಮನೆಗಾ? ಅಯ್ಯಯ್ಯೋ, ಅಲ್ಲಿ ಬೇಡ, ಅಲ್ಲಿ ಅಪ್ಪ ಅಮ್ಮ ಎಲ್ಲರೂ ಇರುತ್ತಾರೆ, ಅಲ್ಲಿ ಆಗಲ್ಲ ಅಂದೆ. ಅದು ಕರೆಕ್ಟ್, ಇನ್ನೆಲ್ಲಿಗೆ ಹೋಗೋಣ ಅಂತಾನೆ ಗೊತ್ತಾಗ್ತಿಲ್ಲ ಅಂತ ಯೋಚನೆ ಮಾಡ್ತಾ ಇದ್ರು. ಆಗ ನಾನು, ಸರಿ, ಇನ್ನೊಮ್ಮೆ ಅವಕಾಶ ಸಿಕ್ಕಾಗ ನೋಡೋಣ ಸರ್, ಈಗ ಹೊರಡೋಣ ಅಂತ ಹೇಳಿ ಅವರ ಗಾಡಿ ಹತ್ತಿ ಕುಳಿತುಕೊಂಡೆ. ಅವರ ಬೈಕ್ ಅಲ್ಲಿ ಎರಡು ಸೈಡ್ ಕಾಲ್ ಹಾಕಿಕೊಂಡು ಅವರಿಗೆ ತುಂಬಾ ಹತ್ತಿರವಾಗಿ ಕುಳಿತುಕೊಂಡೆ. ಹಾಗೆ ಗಾಡಿ ವೇಗವಾಗಿ ಹೋಗುವಾಗ ಅವರನ್ನು ಗಟ್ಟಿಯಾಗಿ ತಬ್ಬಿಕೊಂಡೆ. ಕಾವೇರಿ, ನೀನು ಈ ರೀತಿ ಕುಳಿತುಕೊಂಡರೆ ನನಗೆ ಕಷ್ಟ ಆಗುತ್ತದೆ ಅಂದರು. ಅದನ್ನು ಕೇಳಿ ನನಗೆ ಅವರನ್ನು ಇನ್ನಷ್ಟು ಸತಾಯಿಸೋಣ ಅಂತ ಅನಿಸಿತು. ಹಾಗೆ ಇನ್ನಷ್ಟು ಹತ್ತಿರಕ್ಕೆ ಹೋಗಿ ಗಟ್ಟಿಯಾಗಿ ಹಿಡಿದು ಕುಳಿತುಕೊಂಡು ಹಾಗೆ ಹೋಗುವಾಗ ನನ್ನ ಕೈಯನ್ನು ಆ ಕಡೆ ಈ ಕಡೆ ಮಾಡಿ ಅವರಿಗೆ ಡಿಸ್ಟರ್ಬ್ ಮಾಡುತ್ತಾ ಇದ್ದೆ. ಸ್ವಲ್ಪ ದೂರ ಹೋದ ಮೇಲೆ ಇನ್ನು ನನಗೆ ಬೈಕ್ ಓಡಿಸೋಕೆ ಆಗೋಲ್ಲ ಅನ್ನುತ್ತಾ ಅವರು ಬೈಕನ್ನು ಅಲ್ಲೇ ನಿಲ್ಲಿಸಿ ಬಿಟ್ಟರು. ಅಲ್ಲಿ ಸ್ವಲ್ಪ ಜನ ಸಂಚಾರ ಕಡಿಮೆ ಇತ್ತು. ಹಾಗೆ ನನ್ನನ್ನು ಅಲ್ಲೇ ಒಂದು ಪಕ್ಕದ ಬಯಲಿಗೆ ಕರೆದುಕೊಂಡು ಹೋದರು. ನನ್ನಿಂದ ಇನ್ನು ಮುಂದೆ ಸುಮ್ಮನಿರೋಕೆ ಆಗಲ್ಲ, ನೀನು ಈಗಾಗಲೇ ತುಂಬಾ ತೊಂದರೆ ಕೊಟ್ಟಿದ್ದೀಯ, ನಾವು ಇಲ್ಲೇ ಕುತ್ಕೊಳ್ಳೋಣ ಅಂತ ಹೇಳಿದರು. ಈ ಜಾಗ ಹೇಗಿದೆ, ಇಲ್ಲಿ ಆಗುತ್ತಾ ನಿನಗೆ ಓಕೆನಾ ಅಂತ ಕೇಳಿದರು. ನನಗೆ ಜಾಗ ಏನು ಅಷ್ಟೊಂದು ಇಂಪಾರ್ಟೆಂಟ್ ಅಲ್ಲ, ಯಾಕೆಂದರೆ ಜೊತೇಲಿ ನೀವಿರ್ತೀರಲ್ಲ, ಹಾಗೆ ನನಗೆ ಮಾಡೋದಕ್ಕೆ ತುಂಬಾ ಕೆಲಸ ಇದೆ, ಆದರೆ ಯಾರಾದ್ರೂ ಬರ್ತಾರೇನೋ, ಯಾರಾದ್ರೂ ನೋಡ್ತಾರೇನೋ ಅಂತ ಭಯ ಅಷ್ಟೇ ಅಂದೆ. ಇಷ್ಟು ಒಳಗಡೆ ಇರೋ ಈ ಜಾಗಕ್ಕೆ ಯಾರು ಬರ್ತಾರೆ, ನೀನೇನು ಯೋಚನೆ ಮಾಡಬೇಡ, ನಾನಿದ್ದೇನೆ, ಒಂದು ಹತ್ತು ನಿಮಿಷ ಇಲ್ಲೇ ಇರೋಣ ಅಂತ ಹೇಳಿದರು. ತುಂಬಾ ದಿನಗಳ ನಂತರ ಸೇರಿದ್ದುದರಿಂದ ನಾವಿಬ್ಬರು ಆಗ್ಲೇ ಎಲ್ಲದಕ್ಕೂ ಸಿದ್ಧವಾಗಿದ್ದೇವು. ಅಲ್ಲಿ ಕೂಡಲೇ ನಮ್ಮ ಟ್ರೈನಿಂಗ್ ಕೆಲಸ ಸ್ಟಾರ್ಟ್ ಮಾಡಿಕೊಂಡೆವು. ಹೀಗೆ ಅಲ್ಲಿ ಒಂದು ಅರ್ಧ ಗಂಟೆ ತನಕ ಇದ್ದುಕೊಂಡು ನಮ್ಮ ಟ್ರೈನಿಂಗ್ ಕೆಲಸವನ್ನೆಲ್ಲ ಮುಗಿಸಿ ಅಲ್ಲಿಂದ ಹೊರಟೆವು. ಹಾಗೆ ಅವರು ನನ್ನನ್ನು ನಮ್ಮ ಮನೆ ಹತ್ತಿರ ಡ್ರಾಪ್ ಮಾಡಿ ಹೋದರು. ಇದಾದ ನಂತರ ವಾರಕ್ಕೊಮ್ಮೆ ಅಥವಾ ಎರಡು ವಾರಕ್ಕೊಮ್ಮೆ ನನ್ನನ್ನು ಕರೆದುಕೊಂಡು ಹೋಗಿ ಒಳ್ಳೆಯ ಜಾಗವನ್ನು ನೋಡಿ ನನಗೆ ಉತ್ತಮ ಟ್ರೈನಿಂಗ್ ಕೊಡುತ್ತಿದ್ದರು. ಹಾಗೆ ನನ್ನನ್ನು ಬೇರೆ ಬೇರೆ ಜಾಗಗಳಿಗೆ ಸುತ್ತಾಡಲು ಕರೆದುಕೊಂಡು ಹೋಗುತ್ತಿದ್ದರು. ಒಂದೊಂದು ದಿನ ಬೆಳಗ್ಗೆ ಹತ್ತು ಗಂಟೆಗೆ ನಾವು ಮನೆ ಬಿಟ್ಟರೆ ಬರುವುದು ಸಾಯಂಕಾಲ ಐದು ಗಂಟೆ ಆಗುತ್ತಿತ್ತು. ಹೀಗಿರುವಾಗ ಈ ವಿಷಯ ನಮ್ಮ ಮನೆಯವರಿಗೆ ಹೇಗೋ ಗೊತ್ತಾಯ್ತು. ನಾನು ಅವರ ಜೊತೆ ಆಗಾಗ ಫೋನಲ್ಲಿ ಮಾತನಾಡುವುದು, ಅವರನ್ನು ಕರೆದುಕೊಂಡು ಎಲ್ಲಾದರೂ ಸುತ್ತಾಡಲು ಹೋಗೋದು, ಇವೆಲ್ಲ ವಿಷಯ ನಮ್ಮ ಮನೆಯವರಿಗೆ ಗೊತ್ತಾಯ್ತು. ಆ ದಿವಸದಿಂದ ನನ್ನ ಅಮ್ಮ ನನ್ನನ್ನು ಎಲ್ಲೂ ಹೊರಗಡೆ ಬಿಡದೆ ನನ್ನ ಮೇಲೆ ಒಂದು ಕಣ್ಣಿಟ್ಟುಕೊಂಡಿದ್ದಳು. ಹಾಗಾಗಿ ನನಗೆ ಅವರ ಜೊತೆ ಹೊರಗಡೆ ಸುತ್ತಾಡಲು ಹೋಗಲು ಸಾಧ್ಯವಾಗಲಿಲ್ಲ. ಆದರೆ ನಮ್ಮ ಮ್ಯಾನೇಜರ್ ಆಗಾಗ ಫೋನ್ ಮಾಡಿ ನನ್ನನ್ನು ಸುತ್ತಾಡಲು ಕರೆಯುತ್ತಿದ್ದರು. ಅವರಿಗೆ ನನಗೆ ಹೊರಗಡೆ ಬರಲು ಆಗಲ್ಲ, ನಮ್ಮ ತಾಯಿಗೆ ತುಂಬಾ ಸೀರಿಯಸ್ ಇದೆ ಅಂತ ಹೇಳಿ ಸುಮ್ಮನಾಗುತ್ತಿದ್ದೆ. ಆದರೆ ಅವರು ಬಿಡುತ್ತಿರಲಿಲ್ಲ. ಹೇಗಿದ್ದರೂ ನಾನು ನಿನ್ನನ್ನೇ ಮದುವೆ ಆಗುತ್ತೇನೆ ಅಲ್ವಾ ಕಾವೇರಿ, ಇನ್ಯಾಕೆ ಭಯಪಡುತ್ತಾ ಇದ್ದೀಯಾ ಅಂತ ಹೇಳುತ್ತಿದ್ದರು. ಸರಿ, ಹಾಗಿದ್ರೆ ಯಾವುದಕ್ಕೂ ನೀವು ಬಂದು ನಮ್ಮ ಮನೆಯಲ್ಲಿ ಒಮ್ಮೆ ಮಾತನಾಡಿ ಅಂತ ಹೇಳಿದೆ. ಆನಂತರ ನೋಡೋಣ ಅಂದೆ. ಅದೇ ದಿನ ಅವರು ತಮ್ಮ ಮನೆಯಲ್ಲಿ ನಾನು ಒಬ್ಬ ಹುಡುಗಿಯನ್ನು ಪ್ರೀತಿಸುತ್ತಿದ್ದೇನೆ, ಅವಳನ್ನೇ ಮದುವೆಯಾಗುತ್ತೇನೆ ಅಂತ ಹೇಳಿದ್ದಾರೆ. ಆದರೆ ಅವರ ಕ್ಯಾಸ್ಟ್ ಮತ್ತು ನಮ್ಮ ಕಾಸ್ಟ್ ಬೇರೆ ಬೇರೆ ಆದುದರಿಂದ ಅವರ ಮನೆಯಲ್ಲಿ ಮದುವೆಗೆ ಒಪ್ಪಿಕೊಂಡಲಿಲ್ಲ. ಆಮೇಲೆ ಅವರು ನನಗೆ ಆ ವಿಷಯವನ್ನು ತಿಳಿಸಿದರು. ನಮ್ಮ ಮನೆಯಲ್ಲಿ ಮದುವೆಗೆ ಒಪ್ಪಿಕೊಳ್ಳುತ್ತಿಲ್ಲ, ಏನು ಮಾಡೋಣ ಅಂತ ಕೇಳಿದರು. ಯಾವುದಕ್ಕೂ ಒಂದು ಸಾರಿ ನಿಮ್ಮ ಮನೆಯಲ್ಲಿ ಕೇಳಿ ನೋಡೋಣ ಅಂತ ನನ್ನನ್ನು ಕೇಳಿದರು. ಆಗ ನಾನು, ಅದು ಮಾತ್ರ ಸಾಧ್ಯವಿಲ್ಲ, ಹಾಗೆ ಕೇಳಿದರೆ ನಮ್ಮ ಮನೆಯಲ್ಲಿ ಒಪ್ಪಿಕೊಳ್ಳಲ್ಲ, ಯಾಕೆಂದರೆ ನಮ್ಮ ಮನೆಯಲ್ಲಿ ಈ ಮೊದಲೇ ನನ್ನ ಮದುವೆ ಮಾತುಕತೆ ಮಾಡಿದ್ದಾರೆ, ನನ್ನನ್ನು ನನ್ನ ಮಾವನ ಮಗನಿಗೆ ಕೊಟ್ಟು ಮದುವೆ ಮಾಡಬೇಕೆಂದುಕೊಂಡಿದ್ದಾರೆ. ನನ್ನ ಓದು ಮುಗಿದ ಕೂಡಲೇ ಅವರು ಮದುವೆಗೆ ಅರೇಂಜ್ ಮಾಡುತ್ತಾರೆ. ಅಷ್ಟೇ ಅಲ್ಲ, ನನ್ನ ಭಾವನಿಗೂ ಕೂಡ ನನ್ನನ್ನು ಮದುವೆಯಾಗಲು ತುಂಬಾ ಇಷ್ಟ ಇದೆ. ಹೀಗಿರುವಾಗ ನಮ್ಮಿಬ್ಬರ ವಿಷಯ ನಮ್ಮ ಮನೆಯಲ್ಲಿ ಮಾತನಾಡಿದರೆ ಖಂಡಿತವಾಗಿಯೂ ಅವರು ಒಪ್ಪಿಕೊಳ್ಳಲ್ಲ ಅಂತ ಹೇಳಿದೆ. ಹಾಗಿದ್ದರೆ ಇನ್ನೇನು ಮಾಡೋಣ ಕಾವೇರಿ ಅಂತ ಕೇಳಿದರು. ನಿಮ್ಮ ಇಷ್ಟ, ನಮ್ಮ ಮನೆಯಲ್ಲಿ ಒಪ್ಪಿಕೊಳ್ಳುತ್ತಿಲ್ಲ, ಇನ್ನು ನಿಮ್ಮ ಮನೆಯಲ್ಲಿ ಒಪ್ಪಿಕೊಳ್ಳುತ್ತಿಲ್ಲ, ಮತ್ತೆ ಹೇಗೆ ಮಾಡೋಣ ಅಂತ ಅವರನ್ನೇ ಕೇಳಿದೆ. ಹಾಗಿದ್ದರೆ ನಾವಿಬ್ಬರೂ ಓಡಿ ಹೋಗಿ ಮದುವೆ ಆಗೋಣ, ಆನಂತರ ಏನಾಗುತ್ತೋ ನೋಡೋಣ ಅಂತ ಹೇಳಿದರು. ನಾನು ಅದಕ್ಕೆ ಒಪ್ಪಿಕೊಂಡೆ. ಹಾಗೆ ನಾವಿಬ್ಬರೂ ಒಂದು ದಿನ ನೋಡಿ ಮನೆಯನ್ನು ಬಿಟ್ಟು ಹೋಗಿ ಮದುವೆಯಾದೆವು. ನಮ್ಮ ಫ್ರೆಂಡ್ಸ್ ನಮ್ಮ ಮದುವೆಗೆ ಸಪೋರ್ಟ್ ಮಾಡಿದರು. ಮದುವೆಯ ನಂತರ ನಾವು ಅವರ ಮನೆಗೆ ಹೋದೆವು. ಆದರೆ ಅವರು ಮನೆಯನ್ನು ಸೇರಿಸಿಕೊಳ್ಳಲಿಲ್ಲ. ಆನಂತರ ನೋಡೋಣ ಅಂತ ನಮ್ಮ ಮನೆಗೆ ಬಂದೆವು. ಅಲ್ಲಿಯೂ ಕೂಡ ನಮ್ಮನ್ನು ಒಳಗಡೆ ಸೇರಿಸಿಕೊಳ್ಳಲಿಲ್ಲ. ಆನಂತರ ನಾವಿಬ್ಬರು ಬೇರೆ ದಾರಿ ಇಲ್ಲದೆ ಫ್ರೆಂಡ್ಸ್ ಸಹಾಯದಿಂದ ಹೊರಗಡೆ ಒಂದು ರೂಮು ಮಾಡಿಕೊಂಡು ಉಳಿದುಕೊಂಡೆವು. ಹೇಗೂ ನಮ್ಮಿಬ್ಬರಿಗೂ ಒಳ್ಳೆಯ ಕೆಲಸ ಇದ್ದುದರಿಂದ ಜೀವನಕ್ಕೆ ಕಷ್ಟ ಆಗುತ್ತಿರಲಿಲ್ಲ. ನನ್ನ ಗಂಡ ಮ್ಯಾನೇಜರ್ ಆಗಿ ಕೆಲಸ ಮಾಡಿದ್ದರೆ ನಾನು ಸೂಪರ್ವೈಸರ್ ಆಗಿ ಆ ಫ್ಯಾಕ್ಟರಿಯಲ್ಲಿ ಕೆಲಸ ಮಾಡುತ್ತಿದ್ದೆ. ಇನ್ನು ಕೆಲವು ಸಮಯ ಕಳೆದ ಮೇಲೆ ನಾನು ಪ್ರೆಗ್ನೆಂಟ್ ಆದೆ. ಈ ಸುದ್ದಿ ತಿಳಿದ ನಂತರ ನನ್ನ ಗಂಡನ ಮನೆಯವರು ನಮ್ಮನ್ನು ಅವರ ಮನೆಗೆ ಕರೆಸಿಕೊಂಡರು. ನಾವು ಅಲ್ಲಿಗೆ ಹೋದ ಮೇಲೆ ಅವರು ನಮ್ಮನ್ನು ಮನೆಯಲ್ಲಿ ಸೇರಿಸಿಕೊಂಡರು. ಆದರೆ ನನ್ನನ್ನು ಮಾತ್ರ ಚೆನ್ನಾಗಿ ನೋಡಿಕೊಳ್ಳುತ್ತಿರಲಿಲ್ಲ. ನನ್ನ ಜೊತೆ ಬೇಕೋ ಬೇಡವೋ ಅನ್ನೋ ರೀತಿಯಲ್ಲಿ ಮಾತನಾಡುತ್ತಿದ್ದರು. ಕೆಲವು ಸಮಯದ ನಂತರ ನಮ್ಮ ಮನೆಯಲ್ಲಿ ಕೂಡ ಈ ಸುದ್ದಿ ತಿಳಿದು ನನ್ನ ಅಮ್ಮ ನನಗೆ ಫೋನ್ ಮಾಡಿದಳು. ಹೇಗಿದ್ರು ಪ್ರೆಗ್ನೆಂಟ್ ಆಗಿದ್ಯಲ್ವಾ, ಅಲ್ಲಿ ಯಾಕೆ ಸುಮ್ಮನೆ ಕಷ್ಟ ಪಡುತ್ತಿದ್ದೀಯಾ, ಇಲ್ಲಿ ನಮ್ಮ ಮನೆಗೆ ಬಾ ಅಂತ ಕರೆಸಿಕೊಂಡರು. ಅದಕ್ಕೆ ನನ್ನ ಗಂಡ ಕೂಡ ಒಪ್ಪಿಕೊಂಡರು. ಹೇಗಿದ್ದರೂ ನಮ್ಮ ಮನೆಯಲ್ಲಿ ನಿನಗೆ ಅಷ್ಟೊಂದು ಸರಿಯಾಗಿ ನೋಡಿಕೊಳ್ಳುತ್ತಿಲ್ಲ, ನೀನು ಅಮ್ಮನ ಮನೆಯಲ್ಲಿ ಇರು ಅಂತ ಹೇಳಿದರು. ಹಾಗೆ ನಾನು ಕಾಲೇಜಿಗೆ ಹೋಗುತ್ತಿದ್ದವಳು ಕೆಲಸ ಹುಡುಕಿಕೊಂಡು ಫ್ಯಾಕ್ಟರಿಗೆ ಸೇರಿದ್ದು. ಆನಂತರ ಮ್ಯಾನೇಜರ್ ಜೊತೆ ಲವ್ವಲ್ಲಿ ಬಿದ್ದು ಅವರನ್ನು. ಕತೆಗಳು ನಿಮಗೆ ಸ್ವಲ್ಪವಾದರೂ ಮನರಂಜನೆ ನೀಡಿದೆ ಎಂದರೆ ಅದು ನಮ್ಮ ಪ್ರಯತ್ನಕ್ಕೆ ಸಾರ್ಥಕತೆ ಸಿಕ್ಕ ಹಾಗೆ. ನಿಮ್ಮ ಅನಿಸಿಕೆ, ಅಭಿಪ್ರಾಯಗಳನ್ನು ಕಮೆಂಟ್ ಅಲ್ಲಿ ತಿಳಿಸಬಹುದು.